ಎಲ್ರಿಗೂ ನಮಸ್ಕಾರ. ನಿಮ್ಮ Universal Pitrike ಚಾನಲ್ಗೆ ಸ್ವಾಗತ. You Pitrike Kannada ನಾಡು. ಮಲೆನಾಡು ಪಶ್ಚಿಮದಲ್ಲಿನ ಸಹ್ಯಾದ್ರಿ ಶ್ರೇಣಿ ಹಾಗೂ ಪೂರ್ವಕ್ಕಿರುವ ತಪ್ಪಲು ಪ್ರದೇಶದ ನಡುವಿನ ಭಾಗ. ಉತ್ತರದಿಂದ ದಕ್ಷಿಣ ಆರುನೂರು ಕಿಲೋಮೀಟರ್. You Pitrike maths. ಸಾಯಂಕಾಲ ಐದು ಮೂವತ್ತು ಗಂಟೆ ಇದು ಆಪ್ಷನ್ ಎ ಪೂರ್ವಾಹ್ನ, ಆಪ್ಷನ್ ಬಿ ಅಪರಾಹ್ನ, ಆಪ್ಷನ್ ಸಿ ಮಧ್ಯಾಹ್ನ, ಆಪ್ಷನ್ ಡಿ ಯಾವುದೂ ಅಲ್ಲ. ಆನ್ಸರ್ ಕಮೆಂಟ್ ಮಾಡಿ. ಪತ್ರಿಕೆ ಸೈನ್ಸ್. ವಿದ್ಯುತ್ ಶಾಖೋತ್ಪನ್ನದ ಧಾತುವನ್ನು ಯಾವುದರಿಂದ ತಯಾರಿಸುತ್ತಾರೆ? Naikrom. You Pitrike history. ಭಗವಾನ್ ಬುದ್ಧನ ತಂದೆಯ ಹೆಸರೇನು? ಶುದ್ಧೋಧನ. ಪತ್ರಿಕೆ ಭಾರತ. ಅತಿ ಹೆಚ್ಚಿನ ಕಲ್ಲಿದ್ದಲಿನ ಗಣಿಗಳನ್ನು ಹೊಂದಿದ ರಾಜ್ಯ ಯಾವುದು? ಪಶ್ಚಿಮ ಬಂಗಾಲ್. You Pitrike ಸಾಹಿತ್ಯ. ಕನಸಿನ ಪಾಡು ಅಷ್ಟಿಷ್ಟಲ್ಲ, ನನಸಾಗಲು ಕಷ್ಟ ಅನಿವಾರ್ಯವಲ್ಲ, ನನಸಾಗಲು ಕಷ್ಟ ಅನಿವಾರ್ಯವಲ್ಲ, ಜೀವನವೊಂದು ನಿಗೂಢವೂ ಅಲ್ಲ. ಎಲ್ಲದಕ್ಕೂ ಕಾರಣ ಶಿವನಲ್ಲ. ಎಲ್ಲದಕ್ಕೂ ಕಾರಣ ಶಿವನಲ್ಲ. Knowledge is everything. ಧನ್ಯವಾದಗಳು. ನಿಮ್ಮ Universal Pitrike.